ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಇನ್ನು ಕೊಪ್ಪ ತಾಲೂಕು ಸಿರಿಗನ್ನಡ ವೇದಿಕೆಯ ಅಧ್ಯಕ್ಷರು ಹಾಗೂ ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಚಾವಲ್ಮನೆ ಸುರೇಶ್ ನಾಯ್ಕ್ ನಮ್ಮ ಜೊತೆ ಇದ್ದಾರೆ. ಸುರೇಶ್ ಅವರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಹಾಂ.
ಸುರೇಶ್ ಅವರೇ, ಪ್ರಸ್ತುತ ಏನು ಕೊಪ್ಪ ತಾಲೂಕು ಸಿರಿಗನ್ನಡ ವೇದಿಕೆಯ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀರಾ.
ಹೌದು.
ಹೇಗಿದೆ ಸಿರಿಗನ್ನಡ ವೇದಿಕೆ ಅಧ್ಯಕ್ಷರಾಗಿ ನಿಮ್ಮ ಒಂದು ಜವಾಬ್ದಾರಿಯನ್ನು ಯಾವ ರೀತಿಯಾಗಿ ನಿರ್ವಹಿಸ್ತಾ ಇದ್ದೀರಾ?
ನಾವು ಸಿರಿಗನ್ನಡ ವೇದಿಕೆಯ ಅಧ್ಯಕ್ಷರಾಗಿ ನಾನು ಹೆಚ್ಚು ಕಡಿಮೆ ಒಂದು 2 ವರ್ಷ ಆಯಿತು. ಈಗ ನಾವು ಫಸ್ಟ್ ಒಂದು ಕವಿಗೋಷ್ಠಿ ಮಾಡಿದ್ವು, ಇದು ಜಿಲ್ಲಾ ಮಟ್ಟದ ಕವಿಗೋಷ್ಠಿ. ಆಮೇಲೆ ನಾವು ಒಂದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳ 8 ಜನ ಇದ್ದಾರಲ್ಲ, ಅವರದ್ದು ಒಂದು ಸರಣಿ ಬದುಕು ಬರಹ ಉಪನ್ಯಾಸ ಕಾರ್ಯಕ್ರಮಗಳನ್ನು ಮಾಡಿದ್ವು. ಯಾಕಂದರೆ ಇವತ್ತು ಏನಾಗಿದೆ ಅಂದರೆ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳು ಇದು ನಮ್ಮ ಮಕ್ಕಳ ಮನಸ್ಸಲ್ಲಿ ಮರೆಯಾಗ್ತಾ ಇದ್ದಾರೆ. ಅವರು ಬದುಕು ಬರಹನ ಓದಿ ಅದನ್ನು ಮನನ ಮಾಡಿಕೊಂಡು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ಇವತ್ತು ಬಹುತೇಕ ಒಂದು ಮಾನವೀಯ ಮೌಲ್ಯಗಳು ನಮ್ಮ ಮಕ್ಕಳಲ್ಲಿ ಉಳಿತವೆ. ಯಾಕಂದರೆ ಮಕ್ಕಳ ಬಗ್ಗೆ ನಾನು ಯಾಕೆ ವಿಶೇಷವಾಗಿ ಹೇಳ್ತಿದ್ದೀನಿ ಅಂದರೆ, ಇವತ್ತು ನಾವು ಆಗಲೇ ಒಂದು ಬದುಕಿನ ಕೊನೆಯ ಅಂಚಿಗೆ ಬರ್ತಾ ಇದ್ದೀವಿ. ನಾವು ಇವತ್ತು ಭಾವಿ ಪ್ರಜೆಗಳಾಗಿರ್ತಕ್ಕಂಥ ಮಕ್ಕಳನ್ನ ನಾವು ಒಂದು ಮಾನವೀಯ ಮೌಲ್ಯಗಳು ಮರೆಯಾಗ್ತಿರುವ ಇಂಥ ಸಂದರ್ಭದಲ್ಲಿ ಮಕ್ಕಳನ್ನ ಆ ಮಾನವೀಯ ಮೌಲ್ಯಗಳ ನ ಬದುಕಲ್ಲಿ ರೂಢಿಸ್ಕೊಳ್ತಕ್ಕಂಥ ಒಂದು ಇದಕ್ಕೆ ನಾವು ತರಬೇಕಾಗಿದೆ. ಯಾಕಂದರೆ ಭಾವಿ ಪ್ರಜೆಗಳು ಅವರು. ಹಾಗಿದ್ದಾಗ ಮಾತ್ರ ಮಕ್ಕಳು ಸರಿಯಾದರೆ, ಸರಿದಾರಿಗೆ ಬಂದರೆ ಒಂದು ನೆಕ್ಸ್ಟು ದೇಶದ ಭವಿಷ್ಯ ಉಜ್ವಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಶಾಲಾ ಕಾಲೇಜುಗಳಲ್ಲಿ ಈಗಾಗಲೇ 8 ಜನ ಸಾಹಿತಿಗಳದ್ದು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳದ್ದು ಬದುಕು ಬರಹ ಉಪನ್ಯಾಸ ಮಾಲಿಕೆಯನ್ನು ಮುಗಿಸಾಗಿದೆ, ಹೋದ ವರ್ಷನೇ ಮುಗಿಸಿದ್ವಿ. ಈಗ ಮತ್ತೆ ಚಿಂತಕರ ಚಾವಡಿ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಂದರೆ ತಿಂಗಳಿಗೆ ಒಂದಷ್ಟು ಜನ ನಾವು ಆಸಕ್ತರು, ಸಾಹಿತ್ಯ ಆಸಕ್ತರು ಸೇರಿಕೊಂಡು ಒಂದು ಮನೆಯಲ್ಲೆಲ್ಲ ಒಂದು ಪ್ರಶಾಂತವಾದ ವಾತಾವರಣ ಸೇರಿಕೊಂಡು ಒಂದು ಪುಸ್ತಕದ ಬಗ್ಗೆ ಅಥವಾ ಇವತ್ತಿನ ಸಾಮಾಜಿಕ ಪ್ರಸ್ತುತ ಸಮಸ್ಯೆಯ ಬಗ್ಗೆ ಮಾತಾಡ್ತಕ್ಕಂಥದ್ದು, 1 ಗಂಟೆ, 1.5 ಗಂಟೆ ಮಾತಾಡ್ತಕ್ಕಂಥದ್ದು, ಅದನ್ನೆಲ್ಲ ಕಾರ್ಯಕ್ರಮಗಳನ್ನು ಹಾಕೊಳ್ತಿದ್ದೀವಿ. ಮತ್ತು ನೆಕ್ಸ್ಟು ಇನ್ನೂ ನಮ್ಮ ಕಾರ್ಯಕ್ರಮಗಳು ಕನ್ನಡ ಪರ ಸಂಘಟನೆ ಆಗಿದ್ದರಿಂದ ಸಿರಿಗನ್ನಡ ವೇದಿಕೆ ಅದರ ಮೂಲಕ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಬೇಕಂತ ಮಾಡಿದ್ದೀವಿ. ಕಥಾ ಕಮ್ಮಟ, ಕಾವ್ಯ ಕಮ್ಮಟ, ಚುಟುಕು ಇದು ಬರಹ, ಅದರ ಬಗ್ಗೆ ಕಾರ್ಯಾಗಾರ ಮಾಡಿ ಒಟ್ಟಿನಲ್ಲಿ ಮಕ್ಕಳಲ್ಲಿ, ಯುವಕರಲ್ಲಿ ಇವತ್ತು ಒಂದು ಓದುವ ಹವ್ಯಾಸವನ್ನು ಮತ್ತು ಸಾಹಿತ್ಯ ಪರವಾದ ಚಟುವಟಿಕೆ, ಕನ್ನಡ ಪರವಾದ ಚಟುವಟಿಕೆಯನ್ನು ಹಾಕಿಕೊಳ್ಬೇಕು ತಾಲೂಕಿನಾದ್ಯಂತ ಅಂತ ಈಗಾಗಲೇ ಅದು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ.
ಅದ್ರ ಜೊತೆಗೆ ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳು ನಮ್ಮ ಮನಸ್ಸಿನಲ್ಲಿದ್ದಾವೆ.
ಸುರೇಶ್ ಅವರೇ, ಇದುವರೆಗೂ ನಿಮ್ಮ ಒಂದು ಇಷ್ಟು ವರ್ಷ ಜರ್ನಿಯಲ್ಲಿ ಎಷ್ಟು ಸಾಹಿತ್ಯ ಕೃತಿಗಳನ್ನ ಇದುವರೆಗೂ ನೀವು ಬರೆದಿದ್ದೀರಾ?
5 ಸಾಹಿತ್ಯ ಕೃತಿಗಳನ್ನ, ನನ್ನದೇ ಆಗಿರ್ತಕ್ಕಂಥ 5 ಸಾಹಿತ್ಯ ಕೃತಿಗಳನ್ನು ಬರೆದಿದ್ದೀನಿ.
ಯಾವುದು?
ಒಂದು ಸ್ಪಂದನ ಅಂತ ಕವನ ಸಂಕಲನ, ಮತ್ತೆ ಒಂದು ಮೌಲ್ಯ ಮತ್ತು ಅಂತರಾಳ ಅಂತ 2 ಲೇಖನಗಳ ಸಂಗ್ರಹ, ಇನ್ನೊಂದು ಮೀನಿನ ಹೆಜ್ಜೆ ಅಂತ ಕಥಾ ಸಂಕಲನ, ಇದು ಕರ್ಮಫಲ ಅಂತ ಕಾದಂಬರಿ.
ಸುರೇಶ್ ಅವರೇ, ನಿಮ್ಗೆ ಈ ಸಾಹಿತ್ಯದ ಬಗ್ಗೆ ಆಸಕ್ತಿ ಬಂದಿದೆ ಯಾಕಂದ್ರೆ ಈಗ ಸಾಹಿತ್ಯ ಅನ್ನೋದು ಕೂಡ ಎಲ್ಲರೂ ಕೂಡ ಅದ್ರ ಬಗ್ಗೆ ಕೆಲವರಿಗೆ ಇತ್ತೀಚಿನ ಯುವ ಜನತೆಗೆ ಅಷ್ಟು ಆಸಕ್ತಿ ಇರಲ್ಲ, ಸಾಹಿತ್ಯದ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತದೆ ನೋಡಿದ್ವಿ. ನಿಮ್ಗೆ ಈ ಒಂದು ಸಾಹಿತ್ಯದ ಬಗ್ಗೆ ಇಷ್ಟೊಂದು ಆಸಕ್ತಿ ಬರಲು ಕಾರಣ ಏನು?
ನಾನು ವಿದ್ಯಾರ್ಥಿ ದಶೆಯಿಂದಲೂ ಕೂಡ ನಾನು ತೀರ್ಥಹಳ್ಳಿ ತುಂಗಾ ಕಾಲೇಜಿನಲ್ಲಿ ಪದವಿ ಓದಿದ್ದು. ಕಮ್ಮರಡಿಯಲ್ಲಿ ಪ್ರೌಢ ಶಿಕ್ಷಣ, ಹಾಲ್ಮುತ್ತೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ, ಮತ್ತು ಪದವಿ ಪೂರ್ವ ಶಿಕ್ಷಣ ಮತ್ತು ಪದವಿ ಶಿಕ್ಷಣ ತೀರ್ಥಹಳ್ಳಿ ತುಂಗಾ ಕಾಲೇಜಿನಲ್ಲಿ. ಅವತ್ತಿನ ಇದನ್ನು ಕೂಡ ನಾನು ಕತೆ, ಕವನ, ಲೇಖನಗಳನ್ನು ಬರಿತಾ ಇರ್ತಿದ್ದೆ, ಪತ್ರಿಕೆಗಳಲ್ಲಿ ಪ್ರಕಟ ಆಗ್ತಾ ಇತ್ತು. ಅವತ್ತಿನಿಂದ ನನಗೆ ಸಾಹಿತ್ಯದಲ್ಲಿ ಆಸಕ್ತಿ ಇದೆ, ಓದು, ಬರಹ ಇದ್ರ ಬಗ್ಗೆ.
ಅಂದ್ರೆ ವಿದ್ಯಾರ್ಥಿ ಜೀವನದಿಂದಲೇ ಸಾಹಿತ್ಯದ ಬಗ್ಗೆ ಆಸಕ್ತಿ ಇದೆ.
ಆಸಕ್ತಿ ಇತ್ತು.
ಸುರೇಶ್ ಅವರೇ, ನೀವೇನು ಪ್ರಾರಂಭಿಕ ಹಂತದಲ್ಲಿ ಹರಿಹರಪುರ ಹೋಬಳಿ ಏನು ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪಕ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರಿ.
ಹೌದು.
ಆ ಅವಧಿ ಹೇಗಿತ್ತು? ನೀವು ಒಂದು ಸ್ಥಾಪಕ ಅಧ್ಯಕ್ಷರಾಗಿ ಹೋಬಳಿ ಅಧ್ಯಕ್ಷ ಸೇವೆ ಸಲ್ಲಿಸಿದ್ದ ಆ ದಿನಗಳನ್ನ ಮೆಲುಕು ಹಾಕೋದಾದ್ರೆ ಹೇಗನ್ಸುತ್ತೆ?
ಆ ದಿನಗಳು ಚೆನ್ನಾಗಿತ್ತು. ನಾವು ನಾಡಿ ಸೋಜ ಅವರನ್ನು ಕರೆಸಿ ಕಥಾ ಕಮ್ಮಟ ಮಾಡಿದ್ದು ಹರಿಹರಪುರದಲ್ಲಿ. ಮತ್ತೆ ಇವರು ಯಜ್ಞಪುರುಷ ಭಟ್ ಅಂತ ಇಲ್ಲಿ ಜಿಲ್ಲಾಧ್ಯಕ್ಷರು, ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಅವರನ್ನು ಕರೆಸಿ ಚುಟುಕು ಕಾರ್ಯಾಗಾರಗಳನ್ನು ಮಾಡಿದ್ದು, ಅನೇಕ ಕವಿಗೋಷ್ಠಿಗಳನ್ನು ಮಾಡಿದ್ದು, ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದು. ಅವತ್ತು ಅಜ್ಜಂಪುರ ಜಿ ಸೂರಿಯವರು ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದರು. ಹರಿಕೃಷ್ಣ ಪುನರೂರು ಅವರು ರಾಜ್ಯ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದರು. ಆ ಅವಧಿ ಭಾರಿ ಚೆನ್ನಾಗಿತ್ತು.
ಸುರೇಶ್ ಅವರೇ, ಮುಂದಿನ ದಿನಗಳಲ್ಲಿ ಈ ಒಂದು ಸಾಹಿತ್ಯದ ಕುರಿತಾಗಿ ಆ ಸಾಹಿತ್ಯ ಸಿರಿಗನ್ನಡ ವೇದಿಕೆಯ ಅಧ್ಯಕ್ಷರಾಗಿ, ತಾಲೂಕು ಅಧ್ಯಕ್ಷರಾಗಿ ಕನ್ನಡ ಸಾಹಿತ್ಯದ ಕುರಿತಾಗಿ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅನ್ಕೊಂಡಿದ್ದೀರಾ?
ಮುಂದಿನ ದಿನಗಳಲ್ಲಿ ನಾವು ಅದೇ ಚುಟುಕು ಕಾರ್ಯಾಗಾರಗಳನ್ನು ತಾಲೂಕು ಮಟ್ಟದಲ್ಲಿ, ಮತ್ತು ಕಥಾ ಕಮ್ಮಟ, ಕಾವ್ಯ ಕಮ್ಮಟ ಇಂಥ ಕಾರ್ಯಕ್ರಮಗಳನ್ನ, ದೊಡ್ಡ ದೊಡ್ಡ ಕಾರ್ಯಕ್ರಮ, ದೊಡ್ಡ ದೊಡ್ಡ ನಾಡಿನ ಹೆಸರಾಂತ ಸಾಹಿತಿಗಳನ್ನು ಕರೆಸಿ ಅವರ ಮೂಲಕ ನಮ್ಮ ಯುವ ಬರಹಗಾರರಿಗೆ ಕಮ್ಮಟಗಳನ್ನು, ವಿದ್ಯಾರ್ಥಿಗಳಿಗೆ ಕಮ್ಮಟಗಳನ್ನು ಮಾಡಬೇಕಂತ ಮಾಡ್ಕೊಂಡಿದ್ದೀವಿ. ಮತ್ತು ಕನ್ನಡದ ಅಸ್ಮಿತೆಗೆ ಏನಾದರೂ ತೊಂದರೆ ಆದರೆ ಅದಕ್ಕೂ ನಾವು ಬರೀ ಕಮ್ಮಟಗಳು ಈ ಬರವಣಿಗೆ ಬಗ್ಗೆನೇ ಅಂತಲ್ಲ, ಕನ್ನಡ ಪರ ಸಂಘಟನೆ ಅಂದರೆ ಕನ್ನಡದ ಅಸ್ಮಿತೆಗೆ ಏನಾದರೂ ಸಮಸ್ಯೆ ಆದರೆ ಅದ್ರ ಬಗ್ಗೆಯೂ ನಾವು ಹೋರಾಟಕ್ಕೆ ಸಿದ್ಧರಿದ್ದೀವಿ.
ಸುರೇಶ್ ಅವರೇ, ಈ ಒಂದು ಸಾಹಿತ್ಯದ ಬಗ್ಗೆ ಆಸಕ್ತಿ ಇರುವ ನಿಮಗೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿರುವಂಥದ್ದು. ಈ ಪ್ರಶಸ್ತಿಗಳು ಪ್ರಮುಖವಾಗಿ ಯಾವೆಲ್ಲ ಪ್ರಶಸ್ತಿಗಳು ಬಂದಿದೆ, ಹಾಗೆ ಈ ಪ್ರಶಸ್ತಿಗಳು ಬಂದ ಸಂದರ್ಭದಲ್ಲಿ ಹೇಗೆ ಅನ್ಸುತ್ತೆ ನಿಮಗೆ?
ಪ್ರಶಸ್ತಿಗಳು ಬಂದ ಸಂದರ್ಭದಲ್ಲಿ ಅದು ಬರೀ ನನಗೆ ಒಬ್ಬನಿಗೆ ಸಲ್ತಕ್ಕಂಥ ಪ್ರಶಸ್ತಿ ಅಲ್ಲ, ಇಡೀ ಕನ್ನಡಿಗರಿಗೆ ಸಲ್ತಕ್ಕಂಥ ಪ್ರಶಸ್ತಿ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಇವತ್ತು ಪ್ರಶಸ್ತಿ ಬಂದಾಕ್ಷಣ ನಾನು ಹಿಗ್ಗುವ ಮನಸ್ಥಿತಿಯಲ್ಲಿ ಇಲ್ಲ. ಯಾಕಂದರೆ ನಾವು ಕನ್ನಡಕ್ಕೆ ಸಲ್ಲಿಸಿರ್ತಕ್ಕಂಥ ಸೇವೆ ಗುರುತಿಸಿ ನಮ್ಗೆ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಅದು ಇನ್ನೂ ನಮಗೆ ಹೆಚ್ಚಿನ ಕನ್ನಡ ಪರ ಕೆಲಸ ಮಾಡಲಿಕ್ಕೆ ಅವಕಾಶ, ಅದು ಉತ್ಸಾಹ ಬಂದಂಗೆ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
ಸುರೇಶ್ ಅವರೇ, ಮುಂದಿನ ತಿಂಗಳು ಬೆಂಗಳೂರಿನಲ್ಲಿ ನಡೆಯುವ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಕರ್ನಾಟಕ ಸಾಹಿತ್ಯ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ನಿಮಗೆ ಇತ್ತೀಚೆಗೆ ಅದು ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಹೇಗನ್ಸುತ್ತೆ ಕರ್ನಾಟಕ ಸಾಹಿತ್ಯ ರತ್ನ ಪ್ರಶಸ್ತಿ ಬಂದಿರುವಂಥದ್ದು ಹೇಗನ್ನಿಸ್ತಾ ಇದೆ?
ನಮಗೆ ಅದೇ ನಮ್ಮ ಸೇವೆಯನ್ನು ಗುರುತಿಸಿ ಅಂತ ಈಗ ಹಿಂದೆನೂ ಕೆಲವು ರಾಜ್ಯ ಮಟ್ಟದ ಪ್ರಶಸ್ತಿಗಳು ಬಂದಿದ್ದಾವೆ. ಇದು ಒಂದು ವಿಶೇಷ ಗುರುತರವಾಗಿರ್ತಕ್ಕಂಥ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ. ಅದನ್ನು ಕೊಡ್ತಾ ಇದ್ದು ನಮಗೆ ಸಂತೋಷ ಆಗಿದೆ. ಅದರ ಜೊತೆಗೆ ನಮ್ಮ ಜವಾಬ್ದಾರಿನೂ ನಮಗೆ ಬಹಳ ಜಾಸ್ತಿ ಇದೆ ಅನ್ನೋದು ಅರಿವು ನಮಗೆ ಕೂಡ.
ಸುರೇಶ್ ಅವರೇ, ಈಗ ಏನು ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಈ ಬಾರಿ ಈಗ ಚುನಾವಣೆ ಘೋಷಣೆ ಆಗಿರುವಂಥದ್ದು, ಇನ್ನೇನು ಒಂದು ವಾರದಲ್ಲಿ ಈಗ ಚುನಾವಣೆ ಪ್ರಾರಂಭವಾಗ್ತಾ ಇದೆ. ಏನಾದರೂ ಈ ಬಾರಿ ಪುನಃ ಏನಾದರೂ ಸುರೇಶ್ ಅವರು ಈ ಒಂದು ಹಾಲ್ಮುತ್ತೂರಿನ ಚುನಾವಣೆಗೆ ಡೈರೆಕ್ಟರ್ ಸ್ಥಾನಕ್ಕೆ ನಾವು ಚುನಾವಣೆಗೆ ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆಯಾ?
ಇಲ್ಲ, ನಮಗೆ ಭಾರಿ ಒತ್ತಡ ಬರ್ತಾ ಉಂಟು, ನೀವು ನಿಲ್ಲಬೇಕು, ನೀವು ನಿಂತು ನಿಮಗೆ ಒಂದು ಒಳ್ಳೆಯ ಜನಾಭಿಪ್ರಾಯ ಇದೆ, ನೀವು ನಿಲ್ಲಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ನಾನು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಯಾಕಂದರೆ ಒಂದ್ಸರಿ ಅಧ್ಯಕ್ಷ ಆಗಿ ನನ್ನ ಕೈಲಾದ ನಾನು ಕೆಲಸ ಮಾಡಿದ್ದೀನಿ ಸೊಸೈಟಿಗಾಗಿ. ಇನ್ನು ಹೋಗಿ ನಿರ್ದೇಶಕನಾಗಿ ಕೂತ್ಕೊಳ್ಬೇಕು. ಆದರೂ ಅಧ್ಯಕ್ಷ ಆಗ್ಬೋದಷ್ಟೇ ಬಿಟ್ಟರೆ ಅದಕ್ಕಿಂತ ಮೇಲೆ ಹೋಗೋಕ್ಕಾಗಲ್ಲ. ಆದ್ದರಿಂದ ನಮಗೆ ಈಗ ಸಾಕು ಅಂತ ನಾನು ಅಲ್ಲಿಗೆ ನಾನು ಯಾವುದೇ ನಿರ್ದೇಶಕ ಸ್ಥಾನ ಚುನಾವಣೆಗೆ ಅಪ್ಲಿಕೇಶನ್ ಹಾಕೋದಿಲ್ಲ, ನಿಲ್ಲೋದಿಲ್ಲ, ಸ್ಪರ್ಧೆ ಮಾಡಲ್ಲ.
ಸ್ಪರ್ಧೆ ಮಾಡಲ್ಲ. ಸುರೇಶ್ ಅವರೇ, ಏನು ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಆ ಅಧ್ಯಕ್ಷರಾದ ಅವಧಿಯಲ್ಲಿ ಆ ಸುರೇಶ್ ಅವರ ಕೊಡುಗೆ ಏನಿದೆ? ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಅಲ್ಲಿನ ರೈತರಿಗಾಗಿರ್ಬೋದು, ಸಾರ್ವಜನಿಕರಿಗೆ ಸುರೇಶ್ ಅವರ ಕೊಡುಗೆ ಏನು?
ಹಾಲ್ಮುತ್ತೂರಿನ ಸಹಕಾರ ಸಂಘ ಮೊದಲು ನಾವು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸುವಾಗ ಹೇಗಿತ್ತು ಅಂದರೆ, ಅನಂತರಾಮಯ್ಯ ಅಂತ ಒಬ್ಬರು ಸೆಕ್ರೆಟರಿ 1,28,000 ರೂಪಾಯಿ ಮಿಸ್ಅಪ್ರೋಪ್ರಿಯೇಷನ್ ಮಾಡಿ ಆ ಸೊಸೈಟಿ ಬೀಗಮುದ್ರೆ ಆಗಿತ್ತು, ಲಾಕೌಟ್ ಮಾಡಿದ್ರು. ಅದಕ್ಕೆ ಯಾವುದೇ ಸವಲತ್ತುಗಳು ಬರ್ತಿಲ್ಲ. ನಾವು ಆ ಸಂದರ್ಭದಲ್ಲಿ ಸುರೇಶ್ ನಾಯ್ಕರು ಏನಾದರೂ ಮಾಡ್ಬೋದು ಅಂತ ಒಂದು ಅಲ್ಲಿಯ ಜನ ಮಾಡಿ ನಮ್ಮನ್ನು ಡೈರೆಕ್ಟರಾಗಿ ಕೋಆಪ್ಟ್ ಮಾಡಿಕೊಂಡು ನಾವು ಅಧ್ಯಕ್ಷರಾದ. ಅಧ್ಯಕ್ಷರಾದ ಮೇಲೆ ನಾನು ಅದು ಒಬ್ಬರು ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಸಹಕಾರ ಬ್ಯಾಂಕಿಗೆ MD ಅನಂತ ಪದ್ಮನಾಭ ಅಂತ ಇದ್ದರು, ಅನಂತ ಪದ್ಮನಾಭ ಅಡಿಗರು ಅಂತ. ಅಲ್ಲಿ ಹೋಗಿ ಕೇಳಿದೆ, ಇಲ್ಲ ಸರ್, ನಿಮಗೆ ನಿಮ್ಮ ಸೊಸೈಟಿಗೆ ಏನೂ ಕೊಡೋಕ್ಕಾಗಲ್ಲ, ಯಾಕಂದರೆ ಮಿಸ್ಅಪ್ರೋಪ್ರಿಯೇಷನ್ನು, ನಿಮಗೆ ಸಾಲ ಆಗಿಲ್ಲ, ಯಾವ ಸವಲತ್ತು ಕೊಡೋಕ್ಕಾಗಲ್ಲ, ಈಗ ಲಾಕೌಟ್ ಆಗಿದೆ ಅಂತ ಹೇಳಿದ್ರು. ನಾನು ವಿಶೇಷ ಒಂದು ಆಸಕ್ತಿ ವಹಿಸಿ, ಇಲ್ಲ ಸರ್, ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಕೊಡಬೇಕು, ನಾವು ಮುಂದೆ ಸಹಕಾರ ಸಂಘನ ಅಭಿವೃದ್ಧಿಗೊಳಿಸ್ತೀವಿ ಅಂತ ಹೇಳಿ ಅಲ್ಲಿ ಸಾಲ ಕೊಡುವ ಒಂದು ಸ್ಥಿತಿಗೆ ತಂದರು. ಮತ್ತು ICDP ಅಂತ ಒಂದು ಸ್ಕೀಮ್ ಇತ್ತು ಅಲ್ಲಿ. ICDP ಅದರಲ್ಲಿ ಬ್ಯಾಂಕರ್, ಈ ಟ್ಯಾಂಕರ್, ಸಿಮೆಂಟ್ ಟ್ಯಾಂಕರನ್ನು ತಗೊಂಬಂದು ಮತ್ತೊಂದು ಬಿಲ್ಡಿಂಗ್ ಮಾಡಿದ್ರು ಸೊಸೈಟಿಗೆ. ಮತ್ತು ಬ್ಯಾಂಕಿಂಗ್ ವ್ಯವಸ್ಥೆ, ಪಿಗ್ಮಿ ಕಲೆಕ್ಷನ್ನು ಅದೆಲ್ಲ, ಬ್ಯಾಂಕಿಂಗ್ ಕೌಂಟ್ರು ಎಲ್ಲ ನಮ್ಮ ಅವಧಿಯಲ್ಲೇ ಆಗಿತ್ತು. ಪಿಗ್ಮಿ ವ್ಯವಸ್ಥೆ ನಮ್ಮ ಅವಧಿಯಲ್ಲೇ ಪುನರಾರಂಭ ಆಗಿದ್ದು. ಈಗ ಅದು ಮಂಜುನಾಥ್ ಅಂತ ಅಧ್ಯಕ್ಷರಾಗಿದ್ದಾರೆ. ಅವರು ಒಳ್ಳೆಯ ರೀತಿಯಲ್ಲಿ ಸಹಕಾರ ಸಂಘ ನಡೆಸ್ಕೊಂಡು ಹೋಗಿದ್ದಾರೆ. ಫಸ್ಟ್ ಬುನಾದಿ ಹಾಕಿದ್ದು ನಾವು.
ಸುರೇಶ್ ಅವರು, ಒಂದು ಕಡೆ ಸಾಹಿತ್ಯ ಕ್ಷೇತ್ರ, ಇನ್ನೊಂದು ಕಡೆ ಸಹಕಾರಿ ಕ್ಷೇತ್ರ, ಇದರ ನಡುವೆ ನೀವು ರಾಜಕೀಯ ಪಕ್ಷದಲ್ಲೂ ಕೂಡ ಗುರುತಿಸಿಕೊಂಡಿರುವಂಥದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಸಕ್ರಿಯವಾಗಿರುವಂಥದ್ದು. ಹೇಗೆ ನೀವು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಒಂದು ಬೂತ್ ಮಟ್ಟದ ನಾಯಕರಾಗಿ ನಿಮ್ಗೆ ಹೇಗಿದೆ ಅಂದ್ರೆ ಯಾವ ರೀತಿಯಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ. ಈಗ ರಾಜೇಗೌಡರು MLA ಇದ್ದಾರಲ್ಲ, ಒಳ್ಳೆಯ ಜನ ರಾಜಕೀಯದಲ್ಲಿ.
ರಾಜೇಗೌಡರು ಕೈಗೆ ಸಿಗಲ್ಲ ಅಂತಾರೆ ಮತ್ತೆ ಸಾರ್ವಜನಿಕರು.
ರಾಜೇಗೌಡರು ಕೈ ಸಿಗಲ್ಲ ಅಂದ್ರೆ ಈಗೇನಾಗಿದೆ ಅಂದ್ರೆ ಸರ್ಕಾರದಲ್ಲಿ ಸ್ವಲ್ಪ ಆರ್ಥಿಕ ಸ್ಥಿತಿ ಕುಂಠಿತ ಆಗಿರ್ಬೋದು. ಯಾಕಂದ್ರೆ ನಾನು ಸರ್ಕಾರ ಮಟ್ಟದಲ್ಲಿ ಮಾತಾಡಲಿಕ್ಕೆ, ನಾನು ಇಲ್ಲಿ ಬೂತ್ ಲೆವೆಲ್ ಗ್ರಾಮ ಪಂಚಾಯತಿ ಲೆವೆಲ್ ಕಾರ್ಯಕರ್ತ ಆಗಿ ಸರ್ಕಾರ ಮಟ್ಟಕ್ಕೆ ಹೇಳಕ್ಕೆ, ಆದ್ರಿಂದ ಫಂಡ್ಸ್ ಎಲ್ಲ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಫಂಡ್ಸ್ ಬಂದಿದ್ದನ್ನ ಅವರು ಯಾವುದೇ ನಿರ್ವಂಚನೆಯಿಂದ ಎಲ್ಲ ಹಂಚ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ. ಮತ್ತೆ ಒಳ್ಳೆಯ ಯಾವುದೇ
ಅಂದ್ರೆ ಫಂಡ್ಸ್ ತರಕಾಗದೆ, ಅನುದಾನ ತರಕಾಗದೆ ಶೃಂಗೇರಿ ಕ್ಷೇತ್ರದ ಶಾಸಕರು ಸಾರ್ವಜನಿಕವಾಗಿ ಯಾರ ಕೈಗೂ ಸಿಗ್ತಾ ಇಲ್ಲ ಹಾಗಾದ್ರೆ?
ಅಲ್ಲ ಅಲ್ಲ, ಇಲ್ಲ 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 ಇಲ್ಲ, ಹಾಗೇನಿಲ್ಲ. ಫಂಡ್ಸ್ ಅಂದ್ರೆ ಸರ್ಕಾರ ಯಾರಿಗೂ ಫಂಡ್ಸ್ ಬರ್ತಾ ಇಲ್ಲ. ಈಗ ಇಡೀ ರಾಜ್ಯದಾದ್ಯಂತ ಗ್ಯಾರಂಟಿಗಳು, ಈಗ ಮನೆ ಮನೆಗೆ 2000 ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ, ವಿದ್ಯುತ್ ಬಿಲ್ ಇಲ್ಲ, ಬಸ್ಸು ಫ್ರೀ ಕೊಡ್ತಾ ಇದ್ದಾರೆ. ಜನಗಳ ಅಕೌಂಟಿಗೆ ನೇರವಾಗಿ ದುಡ್ಡು ಹೋಗ್ತಾ ಇದೆ. ಅಭಿವೃದ್ಧಿ ಕೆಲಸಗಳು ಸ್ವಲ್ಪ ಕುಂಠಿತ ಆಗಿರ್ಬೋದು, ಆದರೆ ಜನರ ಅಕೌಂಟಿಗೆ ದುಡ್ಡು ಹೋಗ್ತಾ ಇದೆ, ಅದು ಭಾರಿ ಮುಖ್ಯ. ಜನರಿಗೆ ನೇರವಾಗಿ ಯಾವುದೇ ಮಧ್ಯವರ್ತಿಗಳ ಕಾಟ ಇಲ್ಲದೆ ಜನ ನೇರವಾಗಿ ಹೋಗ್ತಾ ಇದೆಯಲ್ಲ, ಅದು ಭಾರಿ ಇದು ನಮ್ಮ
ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಈ ಗ್ಯಾರಂಟಿಗಳು ಅಭಿವೃದ್ಧಿ ಕೆಲಸಗಳಿಗೆ ಮಾರಕವಾಗಿದೆ ಹಾಗಾದ್ರೆ.
ಅಭಿವೃದ್ಧಿ ಕೆಲಸ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗಿರ್ಬೋದು. ಈಗ ಫಂಡ್ಸ್ ನೆಕ್ಸ್ಟ್ ತರ್ತಾರೆ ರಾಜೇಗೌಡರು, ಆ ಶಕ್ತಿ ಎಲ್ಲ ಇದೆ ಅವರಿಗೆ. ಒಳ್ಳೆಯ ಅವರು ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ.
ರಾಜೇಗೌಡರು ಶೃಂಗೇರಿ ಕ್ಷೇತ್ರದ ಶಾಸಕರಾಗಿ ಈಗ ಆಲ್ಮೋಸ್ಟ್ 5 + 1 ವರ್ಷ 7 ತಿಂಗಳು ಕಳೆದಿದೆ. ಎಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಹಾಗಾದ್ರೆ?
ಬಹಳಷ್ಟು ಮಾಡಿದ್ದಾರೆ. ಇಡೀ ಶೃಂಗೇರಿ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸಗಳು ಆಗಿದ್ದಾವೆ. ಏನಂದ್ರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರದ್ದೊಂದು ಪ್ರಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ. ಬಿಜೆಪಿಯವರು ಏನ್ ಮಾಡ್ತಾರೆ, ಮಾಡಿದ್ದಕ್ಕಿಂತ ಹೆಚ್ಚಾಗಿ ಪ್ರಚಾರ ಮಾಡ್ತಾರೆ.
ಅಲ್ಲ, ಈಗ ಏನ್ ಪ್ರಚಾರ ಆಗಿದೆ ಅಂದ್ರೆ, ಹಿಂದೆ ರಾಜೇಗೌಡರು ಹೇಳ್ತಾ ಇದ್ರು ಏನು ಮಾಜಿ ಶಾಸಕರು ಮಾಜಿ ಸಚಿವರು ನಮ್ಗೆ ಅನುದಾನ ತರಕ ಬಿಡ್ತಾ ಇಲ್ಲ, ಅನುದಾನವನ್ನು ತಡೆ ಹಿಡಿಯುವ ಕೆಲಸವನ್ನ ಮಾಡ್ತಾ ಇದ್ರು ಅಂತಿದ್ರು.
ಹ್ಮ್ ಹ್ಮ್
ಈಗ ಎಲ್ಲರೂ ಹೇಳ್ತಾ ಇದ್ದೀರಾ ಗ್ಯಾರಂಟಿಗಳಿಂದ ಅನುದಾನ ಸಿಗ್ತಾ ಇಲ್ಲ ಅಂತ. ಅಂದ್ರೆ ಪ್ರತಿ ಬಾರಿ ಒಂದೊಂದು ಹೇಳಿಕೆಗಳನ್ನ ಅಥವಾ ಒಂದೊಂದು ಕಾರಣಗಳನ್ನ ಹೊಡ್ಕೊಂಡೆ ಹೋಗ್ತಾ ಇದ್ದಾರೆ ವಿನಃ ಅಭಿವೃದ್ಧಿ ಕೆಲಸಗಳು ಎಲ್ಲಿ ನಡೀತಾ ಇದೆ ಅಂತ.
ಇಲ್ಲ, ಈಗ ಸರ್ಕಾರ ಈಗ ಎಲೆಕ್ಷನ್ ಆಗಿ ಎಷ್ಟು 1.5 ವರ್ಷ ಆಯ್ತಾ? 1.5 ವರ್ಷ ಆಯಿತು, ಇನ್ನೂ 3.5 ವರ್ಷ ಇದೆ. ತರ್ತಾರೆ, ತಂದು ಮಾಡ್ತಾರೆ. ಯಾಕಂದ್ರೆ ಅವರಲ್ಲಿ ಒಳ್ಳೆಯ ಮನೋಭಾವನೆ ಇದೆ. ಯಾರನ್ನ ತುಳಿಬೇಕು, ಈಗ ಬೇರೆ ಪಕ್ಷದವರು ಹೋದರೂ ಕೆಲಸ ಮಾಡಿಕೊಡ್ತಾರೆ. ಅವರಿಗೆ ಆ ಪಕ್ಷ ಭೇದ, ಜಾತಿ ಭೇದ, ಯಾವುದೇ ಭೇದಗಳಿಲ್ಲ. ಒಳ್ಳೆಯ ಮನಸ್ಥಿತಿ ಇದೆ ರಾಜೇಗೌಡರಿಗೆ, ಕೆಲಸ ಮಾಡ್ತಾರೆ. ಇನ್ನೂ ಈ 1-1.5 ವರ್ಷ ಆಗಿದ್ದು ಸ್ವಲ್ಪ ಏನೋ ಇದಾಗಿರ್ಬೋದು ಅಷ್ಟೇ ಬಿಟ್ಟರೆ ಇನ್ನು 3.5 ವರ್ಷದ ಅವಧಿಯಲ್ಲಿ ಭಾರಿ ಎಷ್ಟು ಕೆಲಸ ಮಾಡುವ ಒಂದು ಇಚ್ಛಾಶಕ್ತಿ ಇದೆ ಅವರಿಗೆ, ಮಾಡ್ತಾರೆ. ಅದು ಅಲ್ಲದೆ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ ಅವರು. ಸರ್ಕಾರ ಮಟ್ಟದಲ್ಲೂ ಒಳ್ಳೆಯ ಇದು ಪ್ರಭಾವ ಇದೆ, ಹಾಗೆ ಮಾಡ್ತಾರೆ.
ಸುರೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಸಾಹಿತ್ಯದ ಬಗ್ಗೆ ನಿಮ್ಮ ಒಂದು ಆಸಕ್ತಿ ಆಗಿರ್ಬೋದು, ನೀವು ಬರೆದಂತಹ ಸಾಹಿತ್ಯ ಕೃತಿಗಳಾಗಿರ್ಬೋದು, ನಿಮಗೆ ಬಂದಂತಹ ಪ್ರಶಸ್ತಿ ಆಗಿರ್ಬೋದು, ಹಾಗೆ ಆಲ್ಮೂತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ನೀವು ಮಾಡಿದಂಥ ಕೊಡುಗೆಗಳಾಗಿರ್ಬೋದು, ಹಾಗೆ ರಾಜಕೀಯ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಸಿರಿಗನ್ನಡ ವೇದಿಕೆಯ ಅಧ್ಯಕ್ಷರು, ಹಾಲ್ಮುತ್ತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾಗಿರುವ ಚಾವಲ್ಮನೆ ಸುರೇಶ್ ನಾಯ್ಕ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.